ವಾವ್, ಇಷ್ಟು ದೊಡ್ಡ ಪ್ರೊಡಕ್ಷನ್ ಯೂನಿಟ್.
ಹೌದು ಮೇಡಮ್, ಹೌದು, ಇದೆಲ್ಲ ರೆಡಿ ಇರೋದು ಮೇಡಮ್.
ಓಕೆ, ಎಲ್ಲ ರೆಡಿ ಇರೋದು? ರೆಡಿ ಆಯ್ತು. ಓಕೆ.
ನಾವು ಒಂದ್ ದಿನಕ್ಕೆ ಸುಮಾರು ಹದಿನೆಂಟು ಲಕ್ಷ ಸೋಪನ್ನ ಉತ್ಪಾದನೆ ಮಾಡ್ತೀವಿ ಇದರಲ್ಲಿ.
ಓ ಮೈ ಗಾಡ್, ಹದಿನೆಂಟು ಲಕ್ಷ.
ಹ್ಮ್ ಹದಿನೆಂಟು ಲಕ್ಷ. ಇದು ಸ್ಟಾರ್ಟಿಂಗ್ ಎಪ್ಪತ್ತೈದು ಗ್ರಾಮ್ ಮೇಡಮ್. ಇದು
ಓಕೆ
ಇದು ಸೆವೆಂಟಿ ಫೈವ್ ಗ್ರಾಮ್ ಇದು.
ಓಕೆ
ಇದರಲ್ಲಿ ನಮಗೆ ಒನ್ ಟ್ವೆಂಟಿ ಫೈವ್ ಗ್ರಾಮ್ ಇದೆ, ಒನ್ ಫಿಫ್ಟಿ ಗ್ರಾಮ್ ಇದೆ, with same batch composition with same fragrance.
ಹಾಂ
ಈಗ ಗ್ರೇಡ್ ಒನ್ ಸೋಪ್ ನಮ್ದು Mysore sandal soap, millennium soap ಅಂತ. ಅದು ಕಾಸ್ಟ್ಲಿಯೆಸ್ಟ್ ಸೋಪು.
ಓಕೆ,
ಅದು ಎಂಟ್ನೂರ ಹತ್ತು ರೂಪಾಯಿ ಒಂದು ಸೋಪಿಗೆ. ಇದು ನಿಮ್ಗೆ ಪ್ರೈಮರಿ ಪ್ಯಾಕಿಂಗ್.
ಸ್ವಲ್ಪ ಹಾಂ
ಈಗ ಇದು ಫ್ಲೋರ್ ರ್ಯಾಪ್ ಆಗಿದೆ.
ಹ್ಮ್.
ಈ ನಂತರ ಇದನ್ನ ಈ ಕರ್ರೋಗೇಟೆಡ್ ಬಾಕ್ಸಸ್ ಅಲ್ಲಿ ಫಿಲ್ ಮಾಡ್ತಾರೆ.
ಶ್ರೀಗಂಧವನ್ನು ಬೆಳೆಯುವ ನಾಡು ನಮ್ಮ ಕರುನಾಡು. ಹೌದು, ನಮ್ಮ ಕರುನಾಡಿಗೆ ಸಾಕಷ್ಟು ಇತಿಹಾಸ ಇದೆ. ಅದರಲ್ಲೂ ಕೂಡ ನಮ್ಮ ಮೈಸೂರು ಸಾಮ್ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸೋಪು ತಯಾರಿಕಾ ಘಟಕವನ್ನು ಆರಂಭ ಮಾಡ್ತಾರೆ. ನಿಮಗೆಲ್ಲ ಗೊತ್ತೇ ಇದೆ, ರಾಜಶ್ರೀ ನಮ್ಮ ನೆಚ್ಚಿನ ಜನಪ್ರಿಯ ರಾಜರಾದಂತಹ ಶ್ರೀ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು. ನಮ್ಮ ಮೈಸೂರು ಸಂಸ್ಥಾನದಲ್ಲಿಯೇ ಎಲ್ಲರ ನೆಚ್ಚಿನ ರಾಜರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು ಶ್ರೀಗಂಧದ ಎಣ್ಣೆ ತಯಾರಿಕಾ ಘಟಕವನ್ನು, ಅದೇ ರೀತಿಯಾಗಿ ಅಪ್ಪಟ ಶ್ರೀಗಂಧದ ಸಾಬೂನು ತಯಾರಿಕಾ ಘಟಕವನ್ನು ಆರಂಭ ಮಾಡ್ತಾರೆ. ಹಾಗಾಗಿ ನಾನಿವತ್ತು ಬಂದಿದ್ದೀನಿ ಪರಂಪರಾಗತವಾದಂಥ ಇತಿಹಾಸವನ್ನು ಹೊಂದಿರುವಂಥ ಪ್ರಪಂಚದಲ್ಲಿಯೇ ಅತಿ ನೈಸರ್ಗಿಕವಾಗಿ ಶ್ರೀಗಂಧದ ಸೋಪನ್ನು ತಯಾರು ಮಾಡುವಂಥ ಸಾಬೂನು ಘಟಕವಾದಂತಹ ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿಗೆ ನಾನು ನಿಮ್ಮನ್ನು ಕರ್ಕೊಂಡ್ಬಂದಿದ್ದೀನಿ. ನಮ್ಮ ಕರ್ನಾಟಕದ ರಾಜಧಾನಿಯ ಯಶವಂತಪುರದಲ್ಲಿಯೇ ನಾವು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿಯನ್ನು ನೋಡ್ಬೋದು.
ಬೆಂಗಳೂರಿನ
ಇಲ್ಲಿ ಯಾವ ರೀತಿ ಸೋಪನ್ನು ತಯಾರು ಮಾಡ್ತಾರೆ, ಇದ್ರ ಹಿನ್ನೆಲೆ ಏನು, ಇಲ್ಲಿ ಯಾವ ರೀತಿ ವೆರೈಟೀಸ್ ಆಫ್ ಬೇರೆ ಬೇರೆ ರೀತಿಯಾದಂಥ ಸಾಬೂನುಗಳನ್ನ ನೋಡ್ಬೋದು. ಹಲವಾರು ಬ್ರ್ಯಾಂಡ್ಗಳು ಬಂದಿದೆ. ಇವಾಗ ದಿನನಿತ್ಯ ಕಳೆದಂತೆ ಮಾರುಕಟ್ಟೆಗೆ ಹೊಸ ಹೊಸ ರೀತಿ ಹೊಸ ಹೊಸ ವೆರೈಟಿ ಸೋಪ್ ಬಂದರೂ ಕೂಡ ನಮ್ಮ ಸ್ಯಾಂಡಲ್ ಸೋಪ್ ಅದೇ ಬ್ರ್ಯಾಂಡು ಅದೇ ಉತ್ಕೃಷ್ಟತೆಯನ್ನು ಉಳಿಸ್ಕೊಂಡಿದೆ. ಹಾಗಾದರೆ ಹೇಗೆ ತಯಾರು ಮಾಡ್ತಾರೆ ಬನ್ನಿ ನೋಡೋಣ. ಅಂದರೆ ಒಂದು ರೀತಿಯಾಗಿ ಇವತ್ತು ಮೈಸೂರು ಸ್ಯಾಂಡಲ್ ಸೋಪ್ ಯಾವ ರೀತಿ ತಯಾರು ಮಾಡ್ತಾರೆ ಅಂತ ಹೇಳಿ ನಿಮಗೆ ಟೂರ್ ಮುಖಾಂತರ ತಿಳಿಸ್ಕೊಡ್ತೀನಿ, ಬನ್ನಿ. ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಒಂದು ನಮಸ್ಕಾರ ಮಾಡೋದ್ರ ಮುಖಾಂತರ ಈ ವಿಡಿಯೋನ ಆರಂಭ ಮಾಡ್ತೀನಿ. ಇವರು ಕೊಟ್ಟಂಥ ಕೊಡುಗೆ ನಮ್ಮ ರಾಜ್ಯಕ್ಕೆ ಅಪಾರವಾದುದು. ನಮ್ಮ ಮೈಸೂರು ಭಾಗದ ಪ್ರತಿಯೊಬ್ಬ ಜನರು ಕೂಡ ಇವರನ್ನ ನೆನೆಸ್ಕೊಬೇಕು. ಸೋಪ್ ಅಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯಾದಂಥ ಸೇವೆ ಸೌಲಭ್ಯಗಳನ್ನ ಮಾಡಿ ಹೋಗಿರುವಂಥ ಇನ್ನೂ ಕೂಡ ಅಜರಾಮರವಾಗಿ ಉಳಿದಿದೆ. ಅದಕ್ಕೆ ಸಾಕ್ಷಿ ಎಂಬಂತೆ ಮೈಸೂರು ಸ್ಯಾಂಡಲ್ ಸೋಪನ್ನು ಬ್ರ್ಯಾಂಡ್ ಆಗಿ ಜಗತ್ತಿನಾದ್ಯಂತ ಕ್ರಿಯೇಟ್ ಮಾಡಿದ ಕೀರ್ತಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಲ್ಲುತ್ತದೆ. ಇಲ್ಲಿನ ಅಸಿಸ್ಟೆಂಟ್ ಮ್ಯಾನೇಜರ್, ಅದೇ ರೀತಿಯಾದಂತಹ ಸಾಬೂನು ಘಟಕದ ಪ್ರೊಡಕ್ಷನ್ ಮ್ಯಾನೇಜರ್ ನಾಗರಾಜ್ ಅವ್ರನ್ನ ಭೇಟಿ ಮಾಡಿ ಯಾವ ರೀತಿ ಸೋಪನ್ನು ತಯಾರು ಮಾಡ್ತಾರೆ, ಹೇಗೆಲ್ಲ ಪ್ರೊಡಕ್ಷನ್ ಆಗುತ್ತೆ, ನಾವು ಕೊನೆಯದಾಗಿ ಔಟ್ಲುಕ್ ಒಂದೇ ನೋಡಿರ್ತೀವಿ, ಆ ಔಟ್ಲುಕ್ ಬರಲಿಕ್ಕೆ ಯಾವ ರೀತಿ ಶ್ರಮವಹಿಸಿ ದುಡಿದ್ದಾರೆ ಬನ್ನಿ ನೋಡೋಣ.
ನಾಗರಾಜ್ ಸರ್, ನಾವು ಕರ್ನಾಟಕನ ಗಂಧದ ನಾಡು ಅಂತ ಹೆಸರು ಕೇಳಿದ್ದು, ಆದ್ರೆ ಮೈಸೂರು ಸ್ಯಾಂಡಲ್ ಫ್ಯಾಕ್ಟ್ರಿಗೆ ಬಂದಾಗ ಗೊತ್ತಾಗ್ತಾ ಇದೆ ಎಷ್ಟು ಸ್ಯಾಂಡಲ್ ಘಮ ಘಮ ಸುವಾಸನೆ ಬರ್ತಾ ಇದೆ ಅಂತ. ಯಾಕೆಂತ ಹೇಳಿದ್ರೆ ನಾನಿನ್ನು ಒಳಗಡೆ ಎಂಟ್ರಿ ಕೊಟ್ಟಿಲ್ಲ, ಇಲ್ಲಿನೇ ಸುಗಂಧದ ಒಂದ್ ರೀತಿಯ ಗಂಧದ ಪರಿಮಳ ಬರ್ತಾ ಇದೆ. ನಮ್ಮ ವೀಕ್ಷಕರಿಗೆ ಒಂದ್ ರೀತಿಯಾಗಿ ಸ್ಯಾಂಡಲ್ ಫ್ಯಾಕ್ಟ್ರಿ ಟೂರ್ ಅಂದ್ರೆ ಸೋಪನ್ನ ಯಾವ ರೀತಿ ತಯಾರು ಮಾಡ್ತೀರಾ, ಯಾವೆಲ್ಲ ಸೋಪ್ಸ್ ಇಲ್ಲಿ ಸಿಗುತ್ತೆ, ಯಾವ ರೀತಿ ಪ್ರೊಡಕ್ಷನ್ ನಡೆಯುತ್ತೆ ಅಂತ ಹೇಳಿ ತೋರ್ಸ್ಕೊಂಡು ತೋರ್ಸ್ಕೊಂಡು ಇನ್ಫಾರ್ಮೇಶನ್ ಕೊಡ್ಬೋದಾ? ಫಸ್ಟ್ ಆಫ್ ಆಲ್ Digital Maadhyama ಕ್ಕೆ ಸ್ವಾಗತ ಸುಸ್ವಾಗತ ಸರ್.
ಆಯ್ತು, ನಮಸ್ತೆ
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ?
ಮೇಡಮ್. ನಂದಿಲ್ಲಿ ಹದಿನೆಂಟು ವರ್ಷ ಆಯ್ತು.
ಓಕೆ
ಹದಿನೆಂಟು ವರ್ಷದಲ್ಲಿ ನಾವು ಮೊದಲು R and D, Q A D, ಈಗ ಪ್ರೊಡಕ್ಷನಲ್ಲಿ ಪ್ರೊಡಕ್ಷನ್ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ
ಈಗ ನಮ್ಮದು ಮೈಸೂರು ಸ್ಯಾಂಡಲ್ ಸಾಬೂನ್ದು ಭಾಳ ವಿಶೇಷತೆ ಇರುತ್ತೆ ಮೇಡಮ್. ನಾವೇನು ಮಾಡ್ತೀವಿ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ನಾ ಮತ್ತೆ ಎಲ್ಲೆಲ್ಲಿ ರೈತರ ಹತ್ರ ವುಡ್ಡೆಲ್ಲ ಸಿಗುತ್ತೋ ಅದನ್ನು ನಾವು ಪರ್ಚೇಸ್ ಮಾಡಿಕೊಂಡು ಸ್ಯಾಂಡಲ್ವುಡ್ಡನ್ನು ನಮ್ಮದೇ ಮೈಸೂರಲ್ಲಿ ನೈನ್ಟೀನ್ ಸಿಕ್ಸ್ಟೀನಲ್ಲಿ ಸ್ಥಾಪನೆ ಆದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ಸ್ಥಾಪನೆ ಆದಂಥ ಸ್ಯಾಂಡಲ್ವುಡ್ ಆಯಿಲ್ ಎಕ್ಸ್ಟ್ರಾಕ್ಷನ್ ಯೂನಿಟಲ್ಲಿ ವುಡ್ಡಿಂದ ಆಯಿಲನ್ನು ತೆಗೆದು ಆ sandalwood oil, purest form of sandalwood, ಆ ಆಯಿಲ್ನ ನಾವು ಈ ನಾವು ಮೈಸೂರು ಸ್ಯಾಂಡಲ್ ಸಾಬೂನಿಗೆ ಹಾಕಿ ನಾವು ಉತ್ಪಾದನೆ ಮಾಡ್ತಿದ್ವಿ.
ಓಕೆ, ಅಂದ್ರೆ ಆಯಿಲ್ ಅಲ್ಲಿ ಉತ್ಪಾದನೆ ಮಾಡೋದು. ಇವಾಗ ಸ್ಯಾಂಡಲ್ ಬರುತ್ತಲ್ಲ, ಆ ಎಂತ ಕೊಂಡು ಅಂತ ಹೇಳ್ತೀವಲ್ಲ ಗಂಧದ್ದು, ಅದ್ರಿಂದ ಏನ್ ಪೌಡರ್ ಮಾಡಿ ಅಲ್ಲ?
ಇಲ್ಲ, ಪೌಡ್ರ್ ಮಾಡಿ ಅದರಲ್ಲಿರೋ ಆಯಿಲನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಆ ಸ್ಯಾಂಡಲ್ವುಡ್ ಆಯಿಲನ್ನು ನಾವು ಮೈಸೂರು ಸ್ಯಾಂಡಲ್ ಸಾಬೂನಿಗೆ ಹಾಕಿ ನಾವು ಸೋಪನ್ನು ಉತ್ಪಾದನೆ ಮಾಡ್ತೀವಿ.
ಹಾ ಹಾ
ಆ ಸ್ಯಾಂಡಲ್ವುಡ್ ಆಯಿಲ್ ಜೊತೆ other essential oils like patchouli, geranium ಅದೆಲ್ಲ ಮಿಕ್ಸ್ ಮಾಡಿ ಒಂದು ಬ್ಲೆಂಡ್ ಮಾಡಿ ಒಂದು ಮೈಸೂರು ಸ್ಯಾಂಡಲ್ ಫ್ರಾಗ್ರೆನ್ಸನ್ನು ಮಾಡಿಕೊಂಡು ಆ ಮ ಫ್ರಾಗ್ರೆನ್ಸನ್ನು ನಾವು ಸೋಪ್ಗೆ ಹಾಕಿ ಉತ್ಪಾದನೆ ಮಾಡ್ತಾ ಇದ್ದೇವೆ.
ನೋಡೋಣ ಸರ್.
ಅದರಿಂದ ಅದು ಭಾಳ.
ಅದಕ್ಕೂ ಮುಂಚೆ ಇಲ್ಲಿ ಹೊರಗಡೆ ನೋಡಿದ್ರೆ ಒಂದ್ ಸ್ಲೋಗನ್ ಬರ್ದಿದ್ದೀರಾ, ತುಂಬಾ ಇಷ್ಟ ಆಯ್ತು ಸರ್ ನನ್ಗಿದು. ಆ ಇದು ದುಡಿಮೆಯ ದೇಗುಲ, ಕೈ ಮುಗಿದು ಒಳಗೆ ಬನ್ನಿ ಅಂತ ಹೇಳಿ.
ಹೌದು ಮೇಡಮ್, ನಮಗೆ ದುಡಿಯೋಕ್ಕಿದೆ ದೇಗುಲ ಅಲ್ಲ, ಇದು ನಮಗೆಲ್ಲ ಒಂಥರ ದೇವಸ್ಥಾನ ಇದ್ದಂಗೆ. ಇದರಿಂದನೇ ನಾವು ನಮ್ಮ ಎಂಪ್ಲಾಯೀಸ್ ಎಲ್ಲ ದಿನನಿತ್ಯದ ಊಟ ಮಾಡ್ತಿರೋದು. ಹಂಗಾಗಿ ಇದಕ್ಕೆ ದೇಗುಲ ಇದ್ದಂಗೆ ಇದಕ್ಕೆ ಕೈ ಮುಗಿದು ಒಳಗಡೆ ಬರಬೇಕು ಅಂತ ನಮ್ದು.
ಬನ್ನಿ ಸರ್ ಹೋಗೋಣ. ವಾವ್, ಇಷ್ಟು ದೊಡ್ಡ ಪ್ರೊಡಕ್ಷನ್ ಯೂನಿಟ್.
ಹೌದು ಮೇಡಮ್, ಹೌದು, ಇದೆಲ್ಲ ರೆಡಿ ಇರೋದು ಮೇಡಮ್.
ಓಕೆ, ಎಲ್ಲ ರೆಡಿ ಇರೋದು? ರೆಡಿ ಆಗಿ. ಓಕೆ,
ಇದರಲ್ಲಿ ನಮ್ಮಲ್ಲಿ ಹನ್ನೊಂದು ಸೋಪ್ ಲೈನ್ಸ್ ಇದೆ, ಹನ್ನೊಂದು ಸೋಪ್ ಫಿನಿಶಿಂಗ್ ಲೈನ್ಸ್ ಇದೆ.
ಎಷ್ಟು ಸರ್?
ನಾವು ಒಂದ್ ದಿನಕ್ಕೆ ಸುಮಾರು ಹದಿನೆಂಟು ಲಕ್ಷ ಸೋಪನ್ನ ಉತ್ಪಾದನೆ ಮಾಡ್ತೀವಿ ಇದರಲ್ಲಿ.
ಓ ಮೈ ಗಾಡ್, ಹದಿನೆಂಟು ಲಕ್ಷ.
ಹ್ಮ್ ಹದಿನೆಂಟು ಲಕ್ಷ,
ಇವಾಗ ನೋಡ್ರಿ, ನಿನ್ನೆ ಮೊನ್ನೆ ಎಲ್ಲ ದಿನಕ್ಕೆ ಒಂದೊಂದ್ ತರ ಸೋಪ್ ಬರುತ್ತೆ ಅಂತಾರಲ್ಲ, ಹದಿನೆಂಟು ಲಕ್ಷ ಸೋಪ್ ಉತ್ಪಾದನೆ ಆಗುತ್ತೆ ಸರ್.
ಹದಿನೆಂಟು ಲಕ್ಷ ಸೋಪ್.
ಇವಾಗ ನಾವಿಲ್ಲಿ ನೋಡ್ತಿದೀವಲ್ಲ, ಸ್ಟಾರ್ಟಿಂಗ್ ಎಷ್ಟು ಗ್ರಾಮಿಂದ ಉತ್ಪಾದನೆ ಆಗುತ್ತೆ ಸರ್?
ಇದು ಸ್ಟಾರ್ಟಿಂಗ್ ಎಪ್ಪತ್ತೈದು ಗ್ರಾಮ್ ಮೇಡಮ್. ಇದು
ಓಕೆ,
ಇದು ಸೆವೆಂಟಿ ಫೈವ್ ಗ್ರಾಮ್ ಇದು.
ಓಕೆ.
ಇದರಲ್ಲಿ ನಮಗೆ ಒನ್ ಟ್ವೆಂಟಿ ಫೈವ್ ಗ್ರಾಮು ಇದೆ, ಒನ್ ಫಿಫ್ಟಿ ಗ್ರಾಮು ಇದೆ, with same batch composition with same fragrance. Only weights ಮಾತ್ರ ಚೇಂಜ್ ಆಗುತ್ತೆ. ನೀವು ಅದ್ರದ್ದು ಸ್ಮೆಲ್ ನೋಡಿ, ಪ್ಯೂರ್ ನ್ಯಾಚುರಲ್ ಸ್ಯಾಂಡಲ್ವುಡ್ ಆಯಿಲ್ ತರನೇ ಇರುತ್ತೆ.
ಹಾ ಹಾ ಏನ್ ಫ್ರಾಗ್ರೆನ್ಸ್ ಬರ್ತಿದೆ. ಓಕೆ ಓಕೆ ಇದು ಬೇಸಿಕ್.
ಇದು ಬೇಸಿಕ್.
ಓಕೆ, ಬೇಸಿಕ್ ಇಲ್ಲೇ ಬರೆದಿದ್ದಾರೆ Goud soap factory Bangalore, Mysore sandal soap. Okay
ಇದಾದ್ಮೇಲೆ ನಿಮಗೆ ಮೈಸೂರು ಸ್ಯಾಂಡಲ್ ಗೋಲ್ಡ್ ಇದೆ, ಆಮೇಲೆ ಸೆಂಟಿನಿಯಲ್ ಇದೆ, ಆಮೇಲೆ ಮೈಸೂರು ಸ್ಯಾಂಡಲ್ ಮಿಲೇನಿಯಂ ಇದೆ.
okay okay
ಅದು ಸೂಪರ್ ಪ್ರೀಮಿಯಂ ಸೋಪ್
ಓ ಹೋಗೋಣ ಸರ್. ಸ್ಟಾರ್ಟಿಂಗು ನಾವಿವಾಗ ಔಟ್ಲುಕ್ ಅಷ್ಟೇ ನೋಡ್ತಾ ಇದ್ದೀವಿ. ಸ್ಟಾರ್ಟಿಂಗ್ ಹೇಗಿರುತ್ತೆ ಬನ್ನಿ ಸರ್ ನೋಡೋಣ. ಆ, ನಾವಿಲ್ಲಿ ಬಂದಿದ್ದೀವಲ್ಲ, ಹೇಗೆ ಸರ್ ಇದು ಏನು
ಮೇಡಮ್. ಇದು ಬೇಸಿಕಲಿ ಸ್ಟಾರ್ಟ್ ಫ್ರಮ್ here. ಇದು ನಾವು ಏನ್ ಮಾಡ್ತೀವಿ, palm oil base soap noodles ಅನ್ನ ತಗೊಂಡು ಆ ಸೋಪ್ ನೋಡಿ ಪ್ರೋಸೆಸ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟಿಂಗ್ ಪ್ರೊಸೆಸ್ ಇಲ್ಲಿಂದಲೇ?
ಮಿಕ್ಸಿಂಗ್ ಪ್ರೋಸೆಸ್ ಎಲ್ಲ ಇಲ್ಲಿಂದನೇ ಸ್ಟಾರ್ಟ್ ಆಗೋದು.
ಮೈಸೂರು ಸ್ಯಾಂಡಲ್ ಸೋಪ್ ಇದು ಸ್ಟಾರ್ಟಿಂಗ್ ಪ್ರೊಸೆಸ್.
ಸ್ಟಾರ್ಟಿಂಗ್ ಇದಕ್ಕೆ ಪ್ರೀವಿಯಸ್ ಪ್ರೋಸೆಸ್ ಇದೆ, ಬಟ್ ಬೇಸಿಕಲಿ ನಾವು ಪರ್ಫ್ಯೂಮ್ಸ್ ಅದೆಲ್ಲ ಆಡ್ ಮಾಡೋದು ಈ ಸ್ಟೇಜ್ ಇಂದನೇನೆ.
ಹ್ಮ್ ಓಕೆ
ಇಲ್ಲೇನ್ ಮಾಡ್ತೀವಿ ನಾವು, ಸೋಪ್ ನೂಡಲ್ಸ್ ನ ತಗೊಂಡು ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ನೆಲ್ಲ ಇಲ್ಲೇ ಆಡ್ ಮಾಡ್ತೀವಿ.
ಹ್ಮ್
ನಮ್ಗೆ ಇದ್ರದ್ದು ಬ್ಯಾಚ್ ಕಾಂಪೋಸಿಷನ್ ಎಲ್ಲ ನಮ್ಗೆ ಆರ್ ಎನ್ ಡಿ ಅವ್ರು ಕೊಟ್ಟಿರ್ತಾರೆ.
ಹ್ಮ್
ಈ ಸೋಪ್ಗೆ ಈಗ ನಮ್ಮ ಡಿಫ್ರೆಂಟ್ ಡಿಫ್ರೆಂಟ್ ಸೋಪ್ಸ್ ಇದೆ. ಈಗ ಸ್ಯಾಂಡಲ್ ಸೋಪ್ಗೆ ಈ ಬ್ಯಾಚ್ ಕಾಂಪೋಸಿಷನ್, ರೋಸ್ಗೆ ಈ ಬ್ಯಾಚ್ ಕಾಂಪೋಸಿಷನ್, ಟರ್ಮರಿಕ್ ಈ ಬ್ಯಾಚ್ ಕಾಂಪೋಸಿಷನ್ ಅಂತ ಇರುತ್ತೆ.
ಹ್ಮ್
ನಾವ್ ಈ ಬ್ಯಾಚ್ ಕಾಂಪೋಸಿಷನ್ ಪ್ರಕಾರ ಇಲ್ಲಿ ಸೋಪ್ ನೂಡಲ್ಸ್ ಜೊತೆ ಅದರ್ ಇಂಗ್ರೀಡಿಯೆಂಟ್ಸ್ ಲೈಕ್ ಪರ್ಫ್ಯೂಮು ಮತ್ತೆ ಇನ್ಯಾವ್ದ್ಯಾವ್ದು ಇಂಗ್ರೀಡಿಯೆಂಟ್ಸ್ ಇದೆ, ಮಾಯಿಶ್ಚರೈಸರ್ಸ್ ಅದೆಲ್ಲ ಇಲ್ಲೇ ಆಡ್ ಮಾಡ್ತೀವಿ.
ಓಕೆ ಹ್ಮ್ ಹ್ಮ್ ಹ್ಮ್
ಆಡ್ ಮಾಡಿ ಇಲ್ಲಿ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಾದ್ಮೇಲೆ ನಾವು ಮಿಕ್ಸ್ ಮಾಡಿರೋ ಐಟಮ್ ಎಲ್ಲ ನೀಟಾಗಿ ಇದ್ರ ಜೊತೆ ಮಿಕ್ಸ್ ಆಗಿರ್ಬೇಕಲ್ಲ, ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಡಿಫ್ರೆಂಟ್ ಪ್ರೋಸೆಸ್ ಇದೆ.
ಓಕೆ ಹ್ಮ್ ಹ್ಮ್
ಪ್ಲಾಡಿಂಗ್ ಇದೆ, ಮತ್ತೆ ಮಿಲ್ಲಿಂಗ್ ಇದೆ, ಮತ್ತೆ ಪ್ಲಾಡಿಂಗ್ ಇದೆ, ಆ ನಂತರ ಕಟಿಂಗ್ ಬರುತ್ತೆ, ಆ ನಂತರ ಸ್ಟ್ಯಾಂಪಿಂಗ್ ಬರುತ್ತೆ, ಆ ನಂತರ ರ್ಯಾಪಿಂಗ್ ಮಿಷಿನ್ ಬರುತ್ತೆ, ಆ ನಂತರ ಅದನ್ನ ಫಿನಿಶ್ಡ್ ಸೋಪ್ಸ್ ಅನ್ನ ನಾವು ಕಾಟನ್ ಬಾಕ್ಸ್ ಒಳಗೆ ಫಿಲ್ ಮಾಡಿ ಆ ಸ್ಪೆಸಿಫೈಡ್ ನಂಬರ್ ಆಫ್ ಸೋಪ್ಸ್ ಅನ್ನ ಒಂದು ಕರ್ರಗೇಟೆಡ್ ಬಾಕ್ಸ್ಗೆ ಫಿಲ್ ಮಾಡ್ತೀವಿ.
ಓಕೆ ಹಾ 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 ಓಕೆ
ಇಲ್ಲಿ ಪ್ರತಿ ಸ್ಟೇಜ್ ಅಲ್ಲೂ ಕ್ವಾಲಿಟಿ ಚೆಕ್ ಆಗುತ್ತೆ.
ಹ್ಮ್
ನಾವು ಇದನ್ನ ಉಪಯೋಗಿಸುವಂತ ರಾ ಮೆಟೀರಿಯಲ್ಸ್, ಪ್ಯಾಕಿಂಗ್ ಮೆಟೀರಿಯಲ್ ಎಲ್ಲ ಕ್ವಾಲಿಟಿ ಚೆಕ್ ಆಗುತ್ತೆ.
ಹ್ಮ್
ಆಮೇಲೆ ನಮ್ಮಲ್ಲಿ ಸುಸಜ್ಜಿತವಾದ ಆರ್ ಎನ್ ಡಿ ಡಿಪಾರ್ಟ್ಮೆಂಟ್ ಮತ್ತೆ ಕ್ವಾಲಿಟಿ ಅಶೂರೆನ್ಸ್ ಡಿಪಾರ್ಟ್ಮೆಂಟ್ ಇದೆ.
ಹ್ಮ್
ಎಲ್ಲ ಮೆಟೀರಿಯಲ್ ಚೆಕ್ ಆದ್ಮೇಲೆ ಓಕೆ ಆದ ನಂತರ ನಾವು ಸೋಪಿಗೆ ಯೂಸ್ ಮಾಡ್ತೀವಿ. ಈ ಸ್ಟೇಜ್ ಅಲ್ಲಿ, ಮಿಲ್ಲಿಂಗ್ ಸ್ಟೇಜ್ ಅಲ್ಲಿ, ಸ್ಟ್ಯಾಂಪಿಂಗ್ ಸ್ಟೇಜ್ ಅಲ್ಲಿ ಫಿನಿಶ್ ಆದ್ಮೇಲೂ ಕೂಡ ಕ್ವಾಲಿಟಿ ಅವರು ಸ್ಯಾಂಪಲ್ ನ ಡ್ರಾ ಮಾಡಿ ಟೆಸ್ಟ್ ಮಾಡ್ತಾರೆ.
ಹ್ಮ್
ಪ್ರತಿ ಹಂತದಲ್ಲೂ ಕ್ವಾಲಿಟಿ ಟೆಸ್ಟ್ ಆಗುತ್ತೆ. ಯಾಕೆ ನಮ್ದು ಉದ್ದೇಶ ಏನಂದ್ರೆ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಸಾಬೂನನ್ನ ನೀಡ್ಬೇಕು. ಯಾಕೆಂದ್ರೆ ಇದು ಸುಮಾರು one nought eight years old ಸಂಸ್ಥೆ. ಹಂಗಾಗಿ ಇದ್ರ ಕ್ವಾಲಿಟಿ ನಾವ್ ಹಂಗೆ ಕಾಯ್ಕೊಬೇಕು ಅನ್ಕೊಂಡು ಪ್ರತಿ ರೀ ಸ್ಟೇಜ್ ಅಲ್ಲೂ ಕ್ವಾಲಿಟಿ ಚೆಕ್ ಮಾಡ್ತೀವಿ.
ಹ್ಮ್ ಹ್ಮ್
ಮಾಡಾದ ನಂತರನೇ ಅದು ಓಕೆ ಆದ್ಮೇಲೆ ಗ್ರಾಹಕರಿಗೆ ತಲುಪೋದು. ನಮ್ದು ಬಹಳ ಮುಖ್ಯವಾದ ಏನಂದ್ರೆ ಈಗ ಗ್ರೇಡ್ ಒನ್ ಸೋಪ್ ನಮ್ದು ಮೈಸೂರು ಸ್ಯಾಂಡಲ್ ಸೋಪು. ಈ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಪ್ರಕಾರ ಮಿನಿಮಮ್ ಎಪ್ಪತ್ತಾರು ಪರ್ಸೆಂಟ್ ಇ ಎಫ್ ಎಂ ಇದ್ರೆ ಗ್ರೇಡ್ ಒನ್ ಸೋಪು.
ಹ್ಮ್
ಬಟ್ ನಾವು ಎಂಬತ್ತು ಪರ್ಸೆಂಟ್ ಟಿ ಎಫ್ ಎಂ ಅನ್ನ ಕೊಡ್ತಿದ್ದೀವಿ. ಟಿ ಎಫ್ ಎಂ ಅಂದ್ರೆ ಟೋಟಲ್ ಫ್ಯಾಟಿ ಮ್ಯಾಟರ್ ಅಂತ. ನೀವು ಯಾವುದೇ ಸೋಪ್ಸ್ ಅನ್ನ ತಗೊಂಡು ಅದರಲ್ಲಿ ಗ್ರೇಡ್ ಅನ್ನ ಮೆನ್ಷನ್ ಮಾಡಿರ್ತಾರೆ, ಗ್ರೇಡ್ ಒನ್ ನ ಟೂ ನ ತ್ರೀನೇ ಅಂತ. ಇದು grade one soap with having eighty percent T F M. ಅದ್ರ ಜೊತೆಗೆ ನಾನು ಆಗ್ಲೇ ಹೇಳ್ದಂಗೆ ನಾವು ಇದ್ರ ಜೊತೆಗೆ ಫ್ರಾಗ್ರೆನ್ಸ್ ಬರ್ಲಿಕ್ಕೆ ನ್ಯಾಚುರಲ್ ಸ್ಯಾಂಡಲ್ವುಡ್ ಆಯಿಲ್ ಅನ್ನ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿ ತಮಗೆ ಗೊತ್ತದು ಸ್ಯಾಂಡಲ್ವುಡ್ ಆಯಿಲ್ ಫ್ರಾಗ್ರೆನ್ಸ್ ಜೊತೆಗೆ ಇನ್ನು ಹಲವಾರು ಬೆನಿಫಿಟ್ಸ್ ಇದೆ. ಆಯುರ್ವೇದಿಕ್ ಗುಣ ಹೊಂದಿದೆ, ಸ್ಕಿನ್ ಬೆನಿಫಿಟ್ಸ್ ಇದೆ. ಹಾಗಾಗಿ ನಾವು
ಆ ಬೆನಿಫಿಟ್ಸ್ ಎಲ್ಲ ನೋಡ್ತಾ ನೋಡ್ತಾ ಮಾತಾಡೋಣ ಸರ್.
ಹ್ಮ್ ಮೇಡಮ್ ನಾವು ಹಾಕಿದ್ದ ಇಂಗ್ರೀಡಿಯೆಂಟ್ಸು ಮತ್ತೆ ಎಲ್ಲ ಏನೇನು ಬೇರೆ ಬೇರೆ ಏನೇನಿದೆ ಅದೆಲ್ಲ ಮಿಕ್ಸ್ ಆಗಿ ಇದು ಮಿಲ್ಲಿಂಗ್ ಮೆಷಿನ್, ಮಿಲ್ಲಿಂಗ್ ಮೆಷಿನ್ ಇಂದ ಆಚೆ ಬರುತ್ತೆ. ಇದಾದ್ಮೇಲೆ ಪ್ಲಾಡಿಂಗ್ ಬರುತ್ತೆ ನಿಮ್ಗೆ. ಇದ್ರ ಮುಖ್ಯ ಉದ್ದೇಶ ಒಂದೇ, ನಾನು ಹೇಳಿದ್ನಲ್ಲ ಹಾಗೆ ಅದು ನೀಟಾಗಿ ನಾವು ಹಾಕಿರೋದೆಲ್ಲ ಹೋಮೋಜಿನೈಸ್ ಆಗಬೇಕು. ಈಗ ನೀವಲ್ಲಿ ನೋಡಿದ್ರೆ ವೈಟ್ ವೈಟ್ ಎಲ್ಲ ಇತ್ತಲ್ಲ, ಅದೆಲ್ಲ ಮುಗಿದು ಮಿಲ್ಲಿಂಗ್ ಆದ್ಮೇಲೆ
ಓ, ಅಲ್ಲಿ ವೈಟ್ ವೈಟ್ ನಮ್ಗೆ ಹೆಂಗ್ ಕಾಣಿಸ್ತಾ, ಕುರ್ಕುರೆ ತರ ಕಾಣಿಸ್ತಾ ಇತ್ತು ಅದು.
ಕಾಣುತ್ತೆ. ಅದಕ್ಕೆ ನಾವೇನ್ ಮಾಡಿರ್ತೀವಿ, ಫಿಲ್ಟರ್ಸ್ ಹಾಕಿರ್ತೀವಿ. ಅದು ಯಾವ ಶೇಪ್ ಇರುತ್ತೋ ಆ ಶೇಪ್ ಅಲ್ಲಿ ಆಚೆ ಬರುತ್ತೆ. ಅದಾದ್ಮೇಲೆ ನಮ್ದು ಸ್ಟಾಂಪಿಂಗ್ ಮಿಷಿನ್ ಇದೆ. ಆ ಸ್ಟಾಂಪಿಂಗ್ ಮಿಷಿನ್ಗೆ ಯಾವ ಲೆಂತ್ಗೆ ಇದು ಸೋಪ್ದು ಕಟ್ ಆಗ್ಬೇಕಾ ಬಿಲ್ಲೆಟ್ಸ್, ಆ ರೀತಿ ಕಟ್ ಮಾಡ್ಲಿಕ್ಕೆ ಇಲ್ಲಿ ನಾವು ಕಟಿಂಗ್ ಮಿಷಿನ್ ಅಳವಡಿಸಿದ್ದೇವೆ. This is cutter.
O okay, cake cake ತರ ಸ್ವೀಟ್ ತರ ಬರ್ತಾ ಇದೆಯಲ್ಲ sir, Sweet sweet ತರ.
Yes ma'am. ಈಗ ಇದರಲ್ಲಿ ಸ್ಟಾಂಪ್ ಆಗುತ್ತೆ. ನಾವು ಯಾವ್ದು ಯಾವ ಆಕಾರಕ್ಕೆ ಬೇಕು ಆ ಸೋಪು, ಆ ಆಕಾರದ ಡೈಸ್ ಅನ್ನ ಅಳವಡಿಸಿರ್ತೀವಿ ನಾವಿಲ್ಲಿ.
ಓಕೆ, ಅಂದ್ರೆ ಎಲ್ಲಾನು ಕೂಡ ನಿಮ್ದು ಸ್ಟಾರ್ಟಿಂಗ್ ಇಂದಲೇ ನೋಡ್ತೀನಿ, ಇದೇ ರೀತಿ ಓವೆಲ್ಸ್ ಶೇಪ್ ಅಲ್ಲಿ ಇದೆಯಲ್ಲ,
ಓವಲ್ ಶೇಪ್ ಸ್ಟಾರ್ಟಿಂಗ್ ಇಂದನೂ ಸೋಪ್ ಸ್ಟಾರ್ಟ್ ಆದಾಗಿಂದನೂ ಆ ಓವಲ್ ಶೇಪ್ ಏನ್ ಟ್ರೆಡಿಷನಲ್ ಇದೆ ಅದನ್ನೇ ನಾವು ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀವಿ. ನಾವ್ ಯಾವ್ದು ಚೇಂಜ್ ಮಾಡಿಲ್ಲ, ಚೇಂಜ್ ಮಾಡಿ.
ಬೇರೆ ಯಾವ ಶೇಪ್ ಕೊಡಲ್ಲ.
ಈವನ್ ಇದು seventy five gram, next one twenty five gram ಕೂಡ ಇದೇ ಶೇಪಲ್ಲೇ ಇದೆ.
ಓಕೆ,
ಅದಾದ್ಮೇಲೆ ನೀವು one fifty gram bar tablet ನೋಡಿದ್ದೀರಿ, ಅದು ಮಾತ್ರ ರೌಂಡ್ shape.
ಓ ಆ ತರ ಬರುತ್ತೆ, ಇಲ್ಲಾಂದ್ರೆ ಇದೆಲ್ಲ ಹೋಲ್ತ. ಮತ್ತೆ ಇದಕ್ ಲೋಗೋ ಇದೆಲ್ಲ ನೋಡ್ತೀವಲ್ಲ, ಇದ್ರದ್ದು ಒಂದು ಹಿಸ್ಟ್ರಿ ಇದೆ.
Yes ma'am. Logo ನೀವು ಹೊರಗಡೆ ನೋಡಿದ್ರೆ ಸೇಮ್ ಅದು ಶರಬ ಅಂತೀವಿ ಅದನ್ನ.
ಓಕೆ ಓಕೆ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹ್ಮ್ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡಿದ್ವಿ.
ಇದೆಲ್ಲ ಇಲ್ಲಿ ತಯಾರಾಗ್ತಾ ಇರೋದು ಎಷ್ಟು ಗ್ರಾಮ್ದು ಸರ್ ಇದು?
ಇದು ಎಪ್ಪತ್ತೈದು ಗ್ರಾಮ್ ಮೇಡಮ್. ಇದು
ಓಕೆ, ಬೇಸಿಕ್.
ಇದು ಸೆವೆಂಟಿ ಫೈವ್ ಗ್ರಾಮು. ಇದು ನಮ್ದು starting weight variant in seventy five gram.
Hmm hmm
ಇದಾದ್ಮೇಲೆ ನಿಮಗೆ ಒನ್ ಟ್ವೆಂಟಿ ಫೈವ್ ಗ್ರಾಮ್ ಬರುತ್ತೆ.
ಓಕೆ
ಅದಾದ್ಮೇಲೆ ಒಂದು ಪ್ರೀಮಿಯಂ ಸೋಪ್ ಬರುತ್ತೆ, ಮೈಸೂರು ಸ್ಯಾಂಡಲ್ ಗೋಲ್ಡ್ ಅಂತ, ಅದು ತೊಂಬತ್ತು ರೂಪಾಯಿ.
ಓಕೆ
ಅದಾದ್ಮೇಲೆ ಸೂಪರ್ ಪ್ರೀಮಿಯಂ ಸೋಪ್ ನೀವು ಕೇಳಿರ್ತೀರಿ, ಮಿಲಿನಿಯಂ ಸೋಪ್ ಅಂತ, ಅದು ಕಾಸ್ಟ್ಲಿಯೆಸ್ಟ್ ಸೋಪು, ಅದು ಎಂಟುನೂರ ಹತ್ತು ರೂಪಾಯಿ ಒಂದು ಸೋಪಿಗೆ.
ಓಕೆ ಓಕೆ. ನೆಕ್ಸ್ಟ್ ಇದು ಅಚ್ಚೆಲ್ಲ ಬಂದಾದ ನಂತರ ಡೈರೆಕ್ಟ್ ಆಗಿ ಹೋಗ್ತಾ ಇರುತ್ತೆ.
ನಾವು ನೋಡ್ಬೋದು ಹೇಗೆ ಒಂದು ನಾಲೆಯಲ್ಲಿ ನೀರು ಹೋಗ್ತಾ ಇರುತ್ತೆ, ಆ ರೀತಿಯಾಗಿ ಕಂಟಿನ್ಯೂಸ್.
ಹೌದು, ಆ ರೀತಿ
ಇದೆಲ್ಲ automatic sir?
Automatic madam, automatic ಲೋನ್.
ಎಷ್ಟು ಯೂನಿಟ್ ಇದೆ ಸರ್ ಇಲ್ಲಿ?
ನಮ್ದು ಒಟ್ಟು ಹನ್ನೊಂದು ಉತ್ಪಾದನಾ ಸಾಲುಗಳಿದೆ. ಹನ್ನೊಂದು ಉತ್ಪಾದನಾ ಸಾಲುಗಳಲ್ಲಿ ಸುಮಾರು ಹದಿನೇಳು ಲಕ್ಷ ಸೋಪನ್ನು ನಾವು ಡೈಲಿ ಪ್ರೊಡ್ಯೂಸ್ ಮಾಡ್ತೀವಿ. ಸುಮಾರು ಒಂದು ಪಾಳಿಗೆ ಮುನ್ನೂರಿಂದ ಮುನ್ನೂರ ಐವತ್ತು ಜನ ಇಲ್ಲಿ ಕೆಲಸ ನಿರ್ವಹಿಸ್ತಾರೆ.
ಓಕೆ, ಶಿಫ್ಟ್ ವೈಸ್ ಕೂಡ ಕೆಲಸ ಮಾಡ್ತಾರೆ.
ಹೌದೌದು, ಪ್ರತ್ಯೇಕವಾದ ಶಿಫ್ಟ್ ಅಲ್ಲಿ ಫಸ್ಟ್ ಶಿಫ್ಟ್ ಇರೋದು ಸೆಕೆಂಡ್ ಇರಲ್ಲ, ಆ ರೀತಿ.
ಓಕೆ. ಓ, ಇದು ಇವಾಗ ಇಲ್ಲಿ ಕಂಪ್ಲೀಟ್ ಪ್ಯಾಕ್ ಆಯ್ತು ಸ್ವಲ್ಪ.
ಇದು ನಿಮ್ಗೆ ಪ್ರೈಮರಿ ಪ್ಯಾಕಿಂಗ್.
ಹಾ
ಈಗ ಇದು ಫ್ಲೋರ್ ರ್ಯಾಪ್ ಆಗಿದೆ.
ಹ್ಮ್
ಈ ನಂತರ ಇದನ್ನ ಈ ಕರೋಗೇಟೆಡ್ ಬಾಕ್ಸಸ್ ಅಲ್ಲಿ ಫಿಲ್ ಮಾಡ್ತಾರೆ. ಇನ್ನೊಂದು ನಮ್ದು ಲೈನ್ ಇದೆ, ಅದು ಫುಲ್ಲಿ ಆಟೋಮ್ಯಾಟಿಕ್. ಈ ಕಾಟನ್ ಪ್ಯಾಕಿಂಗು ಕೂಡ ಆಟೋಮ್ಯಾಟಿಕ್.
ಸರಿ. ಓ ಹೌದಾ, ಮ್ಯಾನ್ಯಲ್ ಇದೆ ಇಲ್ಲ ಆಟೋಮೆಟಿಕ್ ಇದೆ ಸರ್?
ಆಟೋಮ್ಯಾಟಿಕ್
ಮುಂಚೆ ಪ್ರಚಾರನ ಹೇಗ್ ಮಾಡ್ತಾ ಇದ್ರಿ ಸರ್, ಅಡ್ವರ್ಟೈಸ್ಮೆಂಟ್ ಎಲ್ಲ? ನನಗೊಂದು ಕ್ಯೂರಿಯಾಸಿಟಿ ಇದೆ. ರಾಜು ಕಾಲದಲ್ಲಿ ಇವಾಗ ಬಿಫೋರ್ ಇಂಡಿಪೆಂಡೆಂಟ್ ಪ್ರಚಾರದ ಮಾಡ್ತಾ ಇದ್ರ ರಾಜರು ಕೂಡ? ಅಡ್ವರ್ಟೈಸ್ಮೆಂಟ್ ಗಳೇನಾರು ಇತ್ತ?
ಪೋಸ್ಟರ್ಸ್ ಇದೆ, ಪೋಸ್ಟರ್ಸ್ ಇತ್ತು.
ಪೋಸ್ಟರ್ ಇತ್ತು.
ಹ್ಮ್ ಸೋಪಿಂಗ್ ಮಾಡ್ತೀವಿ.
ಇದು ಸೋಪಿಗೆ ಮಾಡ್ತಾ ಇದ್ರಾ? ಫಸ್ಟ್ ಟಿವಿ ಆಡ್ ಆಗಿರ್ಬೋದು ಅಥವಾ ಪೇಪರ್ ಆಡ್ ಯಾವಾಗ ಕೊಟ್ಟಿದ್ದು ಸರ್, ಹೇಗೆ ಏನು?
ಅದು ನೈನ್ಟೀನ್ ಟ್ವೆಂಟಿನಲ್ಲಿ ಕೊಟ್ಟಿದ್ದಾರೆ.
ನೈನ್ಟೀನ್ ಟ್ವೆಂಟಿಲೆ.
ಟ್ವೆಂಟಿನಲ್ಲಿ ಪೇಪರ್ ಆಡ್ಸ್ ಅಷ್ಟೆ,
ಓಕೆ, ಹೇಗೆ ಸರ್, ಮಾಡೆಲ್ಲ ಅಥವಾ ಸಿನಿಮಾದವರ?
ಮಾಡಲ್ಸ್
ಮಾಡೆಲ್ಲ. ಓ, ನಮ್ಮ ಕರ್ನಾಟಕದವರೇನಾ?
ಅವಾಗಿಂದ ಅವಾಗಿಂದ ಹೌದು.
ಓ ಪರವಾಗಿಲ್ಲ ಹಾಗಾದ್ರೆ. ಅಷ್ಟು ನೈನ್ಟೀನ್ ಟ್ವೆಂಟಿಲೇ ಆ ರೀತಿಯಾಗಿತ್ತು.
ಹ್ಮ್ ಆಡಿದೆ
ಇವಾಗ ಯಾರು ಸರ್ ಏನಾದ್ರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡ್ಕೊಂಡಿದ್ದೀರಾ ಅಥವಾ ಹೇಗೆ?
ಮಾಡ್ಕೊಬೇಕಂತ ನಮ್ಮ ಮ್ಯಾನೇಜ್ಮೆಂಟ್ ಓಡಾಡ್ತಿದೆ, ತಮನ್ನಾ ಭಾಟಿಯಾ ಅವ್ರನ್ನ.
ಓ
ಅದಿನ್ನೂ ಆಗಿಲ್ಲ.
ಸರ್, ಯಾವುದೇ ಬ್ರ್ಯಾಂಡ್ ಅಂಬಾಸಿಡರ್ ಬೇಕು.
ಅದಾದ್ಮೇಲೆ ಮೋದಿ ಅವರು ಇದ್ರು ಬ್ರಾಂಡ್ ಅಂಬಾಸಿಡರ್ ಆಗಿ, ಎಂ ಎಸ್ ಧೋನಿ.
ಹ್ಮ್ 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 ಸಾಕಲ್ಲ. ಮತ್ತೆ ಈ ಈ ಸೋಪಿಗೆ ಯಾವುದೇ ಬ್ರ್ಯಾಂಡ್ ಅಂಬಾಸಿಡರ್ ಬೇಡ ಸರ್, ಯಾಕೆಂದ್ರೆ ಅಷ್ಟು ಇತಿಹಾಸ ಇದೆ.
ಹ್ಮ್ ಅಷ್ಟು ಕ್ವಾಲಿಟಿ ಇದೆಯಲ್ಲ ಮೇಡಮ್.
ಓಕೆ, ಈ ರ್ಯಾಪರ್
ನಮ್ದು ಮೂವ್ಮೆಂಟ್ಸ್ ಬಂದು ಕ್ವಾಲಿಟಿ ಮೇಲೇನೆ.
ಹ್ಮ್ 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 ಮತ್ತೆ ಈ ರ್ಯಾಪರ್ ಎಲ್ಲ ನೋಡಿದಾಗ ಇದೇ ರ್ಯಾಪರ್ ಇದೇ ಕಲರ್ ತುಂಬಾ ವರ್ಷಗಳಿಂದ ಅಥವಾ ಏನಾದ್ರು ಚೇಂಜಸ್ ಮಾಡ್ತಾ ಇರ್ತೀರಾ?
ಹೌದು ಮೇಡಮ್. ಇಲ್ಲ ಮೇಡಮ್, ಸದ್ಯ ಅಂತ ಮೇಜರ್ ಚೇಂಜಸ್ ಏನು ಮಾಡಿಲ್ಲ. ಇದರಲ್ಲಿ ಸ್ಯಾಂಡಲ್ವುಡ್ ಫ್ಲವರ್ಸ್ ಇರಬೇಕು, ಇದೇ ತರ ರೆಡ್ ಎಲ್ಲೋ ಇರಬೇಕು. ಇದು this is our logo since from nineteen sixteen.
ಹ್ಮ್
ಇದು ಹೀಗೆ ಉಳಿಸ್ಕೊಂಡ್ ಬಂದಿದ್ದೀವಿ. ಮಾಡೋದು ನಾವು ಮೇಜರ್ ಏನ್ ಚೇಂಜಸ್ ಇಲ್ಲ madam.
ಇದನ್ನೇ.
Only we are improving the quality of the packing material, but design will be the same.
Okay, next ಇದಾದ ನಂತರ ಪ್ಯಾಕಿಂಗ್ ಆಗಿ ನೆಕ್ಸ್ಟ್ ಎಷ್ಟು ಒಂದೊಂದು ಬಾಕ್ಸ್ ಅಲ್ಲಿ ಎಷ್ಟೆಲ್ಲ ಇದ್ ಮಾಡ್ತೀರಾ ಸರ್?
ಈ ತರದ್ದು ಒಂದು ಬಾಕ್ಸ್ ಅಲ್ಲಿ ಇನ್ನೂರು ಸಾಬೂನನ್ನ ಫಿಲ್ ಮಾಡ್ತೀವಿ.
ಹ್ಮ್
ಈ ತರ ಕರೋಗೇಟೆಡ್ ಬಾಕ್ಸ್ ಅಲ್ಲಿ ಅದು ಫಿಫ್ಟೀನ್ ಕೆ ಜಿ ವೆಯ್ಟ್ ಇರುತ್ತೆ.
ಓಕೆ. ಹ್ಮ್ ಹ್ಮ್
ಅದು ಈಗ ನಾವು ಪ್ರೊಡಕ್ಷನ್ ಮಾಡಿದ್ದೆಲ್ಲ ಕ್ವಾಲಿಟಿ ಚೆಕ್ ಆದ ನಂತರನೇ ನಾವು ಮತ್ತೆ ಅದು ಗೋಡನ್ಗೆ ಹೋಗೋದು. ಅಲ್ಲಿವರೆಗೆ will stock there only.
ಒಂದು ಅಂದ್ರೆ ಬಿಫೋರ್ ಪ್ರೊಡಕ್ಷನ್ ನೀವು ಕೂಡ ಚೆಕ್ ಮಾಡ್ತೀರಾ, ಆಫ್ಟರ್ ಪ್ರೊಡಕ್ಷನ್ ಚೆಕ್ ಮಾಡ್ತೀರಾ?
ಹೌದು, ಬಿಫೋರ್ ಪ್ರೊಡಕ್ಷನ್ ಏನೇನು ಈ ಸೋಪ್ ತಯಾರು ಮಾಡ್ಲಿಕ್ಕೆ ಏನೆಲ್ಲ ರಾ ಮೆಟೀರಿಯಲ್ಸ್ ಉಪಯೋಗಿಸ್ತೀವಲ್ಲ, including packing material, including this cotton, ಎಲ್ಲವೂ ಕೂಡ ಕ್ವಾಲಿಟಿ ಚೆಕ್ ಆಗಿ ಓಕೆ ಆದ್ಮೇಲೆ ನಾವು ಪ್ರೊಡಕ್ಷನ್ಗೆ ತಗೊಂತೀವಿ.
ಓಕೆ.
ಈ ಫಿನಿಶಿಂಗ್ ಸ್ಟೇಜಲ್ಲೂ ಸೆಮಿ ಮತ್ತೆ ಸೆಮಿ ಫಿನಿಶ್ಡ್ ಪ್ರಾಡಕ್ಟ್ಸು ಚೆಕ್ ಆಗುತ್ತೆ. ಫಿನಿಶ್ ಆದ್ಮೇಲೂ ಕೂಡ ಫಿನಿಶ್ಡ್ ಗೂಡ್ಸು ಕೂಡ ಕ್ವಾಲಿಟಿ ಚೆಕ್ ಆಗುತ್ತೆ. ಆದ್ಮೇಲೆ ಅದು ಗ್ರಾಹಕ.
ಹೋಗುತ್ತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.